ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೈಸರ್ಗಿಕವಾಗಿ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳಲು ಏನು ಮಾಡಬೇಕು? ಆಪ್ಷನ್ಸ್: ಹಾಲು ಕುಡಿಯಬೇಕು, ಬಿಸಿ ನೀರು ಕುಡಿಯಬೇಕು, ಮೂಲಂಗಿ ತಿನ್ನಬೇಕು, ಜೇನು ತಿನ್ನಬೇಕು. ಸರಿಯಾದ ಉತ್ತರ ಬಿಸಿ ನೀರು ಕುಡಿಯಬೇಕು. ದಿನಾಲು ಬಿಸಿ ನೀರನ್ನು ಕುಡಿಯುವುದರಿಂದ ದೇಹದ ತೂಕವು ಕಡಿಮೆಯಾಗುತ್ತದೆ. ಮಲಬದ್ಧತೆ ಕಡಿಮೆಯಾಗಲು ಏನು ತಿನ್ನಬೇಕು? ಆಪ್ಷನ್ಸ್: ಸೇಬು, ಬಾಳೆಹಣ್ಣು, ಲೋಳೆಸರ, ಪಾಲಕ್. ಸರಿಯಾದ ಉತ್ತರ ಲೋಳೆಸರ. ಲೋಳೆಸರ ಸೇವಿಸುವುದರಿಂದ ಮಲಬದ್ಧತೆ ಕಡಿಮೆಯಾಗುತ್ತದೆ. ಎದೆಯುರಿ ಕಡಿಮೆಯಾಗಲು ಏನು ತಿನ್ನಬೇಕು? ಆಪ್ಷನ್ಸ್: ಬಾಳೆಹಣ್ಣು, ಕಲ್ಲಂಗಡಿ, ನಿಂಬೆ ರಸ, ಬಾದಾಮಿ. ಸರಿಯಾದ ಉತ್ತರ ಕಲ್ಲಂಗಡಿ. ಒಂದು ತಿಂಗಳಿಗೆ ಭಾರತದ ರಾಷ್ಟ್ರಪತಿ ಪಡೆಯುವ ಸಂಭಾವನೆ ಎಷ್ಟು? ಆಪ್ಷನ್ಸ್: ಒಂದು ಲಕ್ಷ, ಮೂರು ಲಕ್ಷ, ಹದಿನೈದು ಲಕ್ಷ, ಐದು ಲಕ್ಷ. ಸರಿಯಾದ ಉತ್ತರ ಐದು ಲಕ್ಷ. ಕ್ರಿಕೆಟ್ ಆಟದಲ್ಲಿ ಒಟ್ಟು ಎಷ್ಟು ಆಟಗಾರರು ಆಡುತ್ತಾರೆ? ಆಪ್ಷನ್ಸ್: ಒಂಬತ್ತು ಜನ, ಹನ್ನೊಂದು ಜನ, ಹದಿನಾಲ್ಕು ಜನ, ಹದಿಮೂರು ಜನ. ಸರಿಯಾದ ಉತ್ತರ ಹನ್ನೊಂದು ಜನ. ಉಪ್ಪನ್ನು ಮುಟ್ಟಿದ ತಕ್ಷಣ ಸಾಯುವ ಜೀವಿ ಯಾವುದು? ಆಪ್ಷನ್ಸ್: ಮೀನು, ಕಪ್ಪೆ, ಜಿಗಣೆ, ಆಮೆ. ಸರಿಯಾದ ಉತ್ತರ ಜಿಗಣೆ. ಹೌದು, ಜಿಗಣೆಯು ಉಪ್ಪನ್ನು ಮುಟ್ಟಿದ ತಕ್ಷಣ ಸತ್ತು ಹೋಗುತ್ತದೆ.